Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ತಮ್ಲೈನ್ ನೋಡಿ ನಿಮಗೆ ಅರ್ಥ ಆಗಿರ್ಬೋದು ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಎಲ್ಲರೂ ಅನ್ಕೊಂಡವ್ರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಒಂದೊಂದು ಲಕ್ಷ ಸಂಪಾದನೆ ಮಾಡ್ಬೋದು, ಒಂದೊಂದು ಲಕ್ಷ, ಒಂದು ಲಕ್ಷಕ್ಕಿಂತ ಕೋಟಿ ಗಂಟೆ ಸಂಪಾದನೆ ಮಾಡ್ಬೋದು ಅಂತ. ದಯವಿಟ್ಟು ಆ ಥರ ಎಲ್ಲ ಥಿಂಕ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದೊಂದು ಲಕ್ಷ ಸಂಪಾದನೆ ಮಾಡಬೇಕು ಅಂದರೆ ಇನ್ನೂ ತುಂಬ ವರ್ಷ ನಾವು ಈ ಥರ ಲೀಸ್ ಆಡಬೇಕು. ಈ ಸದ್ಯಕ್ಕಂತೂ ಇವಾಗಂತೂ ಬರೋದಿಲ್ಲ. ಆಗಬೇಕು, ಒಂದೊಂದು ಲಕ್ಷ ಸಂಪಾದನೆ ಮಾಡಬೇಕು ಅಂದರೆ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಇರಬೇಕು. ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಇರ್ತಾರಲ್ಲ, ಖಂಡಿತ 1 ಲಕ್ಷ ಯಾಕೆ ಜಾಸ್ತಿನೇ ಬರುತ್ತೆ ಅವ್ರಿಗೆ, 1 ಲಕ್ಷಕ್ಕಿಂತ ಜಾಸ್ತಿನೇ ಬರುತ್ತೆ. ಈಗ ಸದ್ಯಕ್ಕೆ ಯಾರಾದರೂ ಹೊಸ್ದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ ಒಂದು ಮಾಡಿದರೆ ಅವರಂತೂ ಈ ಥರ ಎಲ್ಲ ಥಿಂಕ್ ಮಾಡಕ್ಕೆ ಹೋಗ್ಬೇಡ್ರಿ, ಒಂದೊಂದು ಲಕ್ಷ ಗಂಟ ಬಂದ್ಬಿಡ್ತದೆ ಅಂತ. ನನಗೂ ಯಾರೋ ಕೇಳಿದ್ರು ಒಂದೊಂದು ಲಕ್ಷ ಸಂಪಾದನೆ ಬರುತ್ತಾ ನನಗೆ, ನಮ್ಮ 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 ಕಡೆಯವರೇ ಯಾರೋ ಒಬ್ರು ಕೇಳಿದ್ರು, ಏನು ಒಂದೊಂದು ಲಕ್ಷ ಬರುತ್ತಾ ಯೂಟ್ಯೂಬಲ್ಲಿ, ಒಂದು 50,000 1 ಲಕ್ಷ ಆ ಥರ ಎಲ್ಲ ಬರುತ್ತಾ ಅಂತ. ಆ ಥರ ಎಲ್ಲ ಬರೋದಿಲ್ಲ. ವಿಡಿಯೋ ಮಾಡ್ತಾ ಇರೋದು ಹೊಸ್ದಾಗಿ ಯಾರಾದರೂ ಚಾನಲ್ ಮಾಡ್ತಾ ಇರ್ತಾರಲ್ಲ, ಈಗ ಮುಂದೆನೂ ಮಾಡಬೇಕು ಅಂದ್ಕೊಂಡಿದ್ದೀರಲ್ಲ, ಅವ್ರಿಗೋಸ್ಕರನೇ ಯೂಸ್ ಆಗುತ್ತೆ ಅಂತ ಮಾಡ್ತಾ ಇದ್ದೀನಿ. ನಮ್ಗೆ ಯಾವ್ದ್ರಿಂದ ದುಡ್ಡು ಬರುತ್ತೆ ಅಂದರೆ, ನೀವು ಕೊಡೋ ಲೈಕಿಂದ ಬರೋದಿಲ್ಲ, ನೀವು ಕೊಡೋ ಸಬ್ಸ್ಕ್ರೈಬರಿಂದ ಬರೋದಿಲ್ಲ, ಶೇರ್ ಮಾಡ್ತಿರಲ್ಲ ಅದರಿಂದನೂ ಬರೋದಿಲ್ಲ, ಆಮೇಲೆ ಕಮೆಂಟ್ ಮಾಡ್ತಿರಲ್ಲ ಅದರಿಂದನೂ ಬರೋದಿಲ್ಲ, ಯಾವ್ದ್ರಿಂದನೂ ದುಡ್ಡು ಬರೋದಿಲ್ಲ ಯೂಟ್ಯೂಬಲ್ಲಿ. ನಮಗೆ ದುಡ್ಡು ಬರೋದು ಯಾವ್ದ್ರಿಂದ ಅಂದರೆ ಹ್ಯಾಟ್ಸ್ ಅಂತ ಬರುತ್ತಲ್ವ ಗೊತ್ತಾ, ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದರಿಂದನೇ ನಮಗೆ ದುಡ್ಡು ಬರೋದು. ಸಬ್ಸ್ಕ್ರೈಬರ್ ಏನಕ್ಕೆ ಆಗಿ ಆಗಿ ಅಂತ ಹೇಳ್ತೀವಿ ಅಂದರೆ, ಏನೋ ಒಂದು ಬೆಲೆ, ಅಯ್ಯೋ ನಮ್ಗೆ ಇಷ್ಟು ಜನ ಸಬ್ಸ್ಕ್ರೈಬರ್ ಅವರಲ್ಲ, ನಮ್ಗೆ ಇಷ್ಟು ಜನ ಸಬ್ಸ್ಕ್ರೈಬರ್ ಬಂದ್ಬಿಟ್ರೆ ಇವಾಗ ಒಂದು ಖುಷಿ ತಾನೇ. ಅದಕ್ಕೋಸ್ಕರ ನಾವು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಮಾಡ್ಕೋಬೇಕಲ್ಲ, ಅವಾಗ ನಮ್ಮ ವೀಡಿಯೋನ ಚೆನ್ನಾಗಿ ಓಡಬೇಕಲ್ಲ, ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ಫಸ್ಟ್ ನಾವು ವೀಡಿಯೋ ಸ್ಟಾರ್ಟ್ ಮಾಡಾಗಲೇ ಹೇಳ್ತೀವಲ್ಲ, ನಾವು ದಯವಿಟ್ಟು ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಅದಕ್ಕೋಸ್ಕರನೇ ನಾವು ಯಾವುದೇ ವೀಡಿಯೋ ಹಾಕಿದ್ರು ನಿಮಗೆ ತಲುಪಲಿ, ಅವಾಗ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತೀವಲ್ಲ, ಅವಾಗ ಅದಕ್ಕೋಸ್ಕರನೇ ನಿಮಗೆ ನಾವು ಹೇಳೋದು, ನಮ್ಮ ವಿಡಿಯೋ ಯಾವುದೇ ಹಾಕಿದ್ರು ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಪ್ರೆಸ್ ಮಾಡಿದರೆ ಆಗ ನೀವು ವಿಡಿಯೋ ಆನ್ ಮಾಡ್ತೀರಾ. ನೀವು ವಿಡಿಯೋ ಆನ್ ಮಾಡಿದ ತಕ್ಷಣ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದರಿಂದನೇ ನಮಗೆ ಇದು ಅರ್ನಿಂಗ್ಸ್ ಇದು ದುಡ್ಡು ಬರೋದು. ಅದೇನು ಲಕ್ಷ ಲಕ್ಷ ಎಲ್ಲ ಬರೋದಿಲ್ಲ. ಏನು ಬಂದರೆ ಒಂದಷ್ಟು ಜನ, ಒಂದು 1,000 2,000 ಆ ಥರ ಜನ ನೋಡ್ತು ಅಂದರೆ ಏನೋ ಒಂದು 25 ರೂಪಾಯಿ 30 ರೂಪಾಯಿ ಅಷ್ಟೇ ಬರೋದು, ಅಷ್ಟೇ ಬರೋದು. ಅಂದರೆ ಅವ್ರು ಲಕ್ಷ ಗಂಟ ಲಕ್ಷ ಗಂಟ ಓಡಬೇಕು ವಿಡಿಯೋ, ಆವಾಗಲೇ ಸ್ವಲ್ಪ ದುಡ್ಡು ನಮಗೆ ಬರೋದು. ಈ 1,000 2,000 ವ್ಯೂಸ್ಗೆಲ್ಲ ನಮಗೆ ಏನು ಬಂದರೆ 1,000 ವ್ಯೂಸ್ ಏನಾರ ಬಂತು ಅಂದರೆ ನಮ್ಗೆ ಮಿನಿಮಮ್ ಒಂದು 20 ರೂಪಾಯಿ 30 ರೂಪಾಯಿ ಅಷ್ಟೇ ನಮಗೆ ಸಿಗೋದು. ಅಂದರೆ ಅಂಥವು ತುಂಬ ಜನ ನೋಡಬೇಕು, ತುಂಬ ಜನ ನೋಡಿದ್ರೇ ನಮ್ಗೆ ಅಷ್ಟು ಬರೋದು. ಎಷ್ಟು ಜನ ಜಾಸ್ತಿ ಜನ ನೋಡ್ತೀರಾ, ವ್ಯೂಸ್ನ ನಮ್ಮ ವಿಡಿಯೋ ವ್ಯೂಸ್ ಕೊಡ್ತೀರಾ, ಅದರಿಂದನೇ ನಮಗೆ ಜಾಸ್ತಿ ದುಡ್ಡು ಬರೋದು. ಯಾರಾದರೂ ಜಾಸ್ತಿ ವಿಡಿಯೋ ನೋಡಲಿಲ್ಲ ಅಂದರೆ ನಮ್ಗೆ ಅಷ್ಟು ದುಡ್ಡು ಬರೋದಿಲ್ಲ. ಮಿನಿಮಮ್ ಒಂದು 40 ರೂಪಾಯಿ ಒಂದೊಂದು ವೀಡಿಯೋಗೆ ಅಷ್ಟೇ ಬರೋದು.
ಒಂದು 100, 150 ಆ ಥರ ಏನಾರ ವ್ಯೂಸ್ ಬಂತು ಅಂದರೆ ಈ ಪೈಸೆ ಲೆಕ್ಕ ಬರುತ್ತೆ, ಪೈಸೆ ಲೆಕ್ಕ ಬರುತ್ತೆ. ಒಂದು 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ ಆ ಥರ ಪೈಸೆ ಲೆಕ್ಕ ಬರೋದು. ಅದು ಒಂದೊಂದು ಲಕ್ಷ ಎಲ್ಲ ಬರೋದಿಲ್ಲ. ಆ ಥರ ಎಲ್ಲ ಥಿಂಕ್ ಮಾಡೋಕೆ ಹೋಗ್ಬೇಡ್ರಿ. ಅಂದರೆ ಜಾಸ್ತಿ ವರ್ಷ ಆಗಬೇಕು, ನೀವು ಯೂಟ್ಯೂಬ್ ಚಾನಲ್ ಮಾಡಿ ಜಾಸ್ತಿ ವರ್ಷ ಆಗಬೇಕು. ಒಂದು 10 ವರ್ಷದ ಮೇಲೆ, ಒಂದು 7-8 ವರ್ಷದ ಮೇಲೆ ಆ ಥರ ಇತ್ತು ಅಂದರೆ ಅವಾಗ ನೀವು ಚಾನಲ್ ನೀವು ವಿಡಿಯೋ ಹಾಕೊಂಡು ಹೋಗ್ತಾ ಇರ್ತೀರಲ್ಲ, ಅವಾಗ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ. ಸಬ್ಸ್ಕ್ರೈಬರ್ ಯಾವಾಗ ಜಾಸ್ತಿ ಆಗ್ತಾರೆ ಅವ್ರಿಗೆ ನೋಟಿಫಿಕೇಶನ್ ಹೋಗುತ್ತೆ. ನೋಟಿಫಿಕೇಶನ್ ಹೋದ್ಮೇಲೆ ನಿಮ್ಮ ವಿಡಿಯೋ ಆನ್ ಮಾಡ್ತಾರೆ. ವಿಡಿಯೋ ಆನ್ ಮಾಡಿದ ತಕ್ಷಣ ಅವಾಗ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ನಾವು ವಿಡಿಯೋ ಹಾಕೋಕ್ಕೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅಡ್ವರ್ಟೈಸ್ಮೆಂಟಲ್ಲಿ ಏನು ಮಾಡ್ತಾರೆ ಗೊತ್ತಾ ಅವರು? ಸ್ಟಾರ್ಟಿಂಗಲ್ಲಿ ಒಂದೆರಡು ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದನ್ನ ಸ್ಕಿಪ್ ಮಾಡೋಕ್ಕಾಗೋದಿಲ್ಲ ಅವರು, ಸ್ಕಿಪ್ ಮಾಡೋಕ್ಕಾಗೋದಿಲ್ಲ. ಅದು ಆದಮೇಲೆ ನಿಮಗೆ ವಿಡಿಯೋ ಸ್ಟಾರ್ಟ್ ಆಗೋದು. ಆ ವಿಡಿಯೋ ಸ್ಟಾರ್ಟ್ ಆದಮೇಲೆ ನಮ್ಮ ಅಡ್ವರ್ಟೈಸ್ಮೆಂಟ್ ಹೋಗಿರ್ತದಲ್ಲ, ಅದರಿಂದ ನಮಗೆ ದುಡ್ಡು ಬರೋದು. ಆಗ ವಿಡಿಯೋ ಒಂದು ಅಷ್ಟು ರನ್ ಆಗುತ್ತೆ. ವಿಡಿಯೋ ರನ್ ಆದಮೇಲೆ ಮಧ್ಯದಲ್ಲಿ ಇನ್ನೂ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆವಾಗ ಸ್ಕಿಪ್ ಮಾಡಿಬಿಡ್ತಾರೆ. ಸ್ಕಿಪ್ ಮಾಡೋಕ್ಕೆ ಮುಂಚೆ ಇನ್ನೊಂದು ಒಂದು ಚಿಕ್ಕದ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅದರಿಂದ ನಮಗೆ ದುಡ್ಡು ಬರೋದು. 1,000 ಜನ ನೋಡ್ತು ಅಂದರೆ ಒಂದು ಏನು 1,000 ರೂಪಾಯಿ, 1,000 ವ್ಯೂಸ್ ಏನಾರು ಬತ್ತು ಅಂದರೆ ಏನು 1,000 ರೂಪಾಯಿ ಏನು ಬರೋದು ಆ ಥರ ಎಲ್ಲ ಇಲ್ಲ. ಬರೀ ಪೈಸೆ ಲೆಕ್ಕ ಬರೋದು ನಮಗೆ. ಪೈಸೆ ಅಂದರೆ ಒಂದು 100 ವ್ಯೂಸ್ ಏನಾರ ಹೋಯ್ತು ಅಂದರೆ ಸೆನ್ಸ್ ಲೆಕ್ಕ ಬರುತ್ತೆ. ಒಂದು 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಆ ಥರ ಕೌಂಟ್ ಆಗೋದು ಅದು. 1,000 ಜನ ನೋಡ್ತು ಅಂದರೆ ಏನೋ ಒಂದು ಬಂದರೆ ಒಂದು 40 ರೂಪಾಯಿ, 50 ರೂಪಾಯಿ ಬರ್ಬೋದಾ, ಅಷ್ಟೇ ಬರೋದು. ಜಾಸ್ತಿ ವ್ಯೂಸ್ ಹೋಗಬೇಕು. ವ್ಯೂಸ್ ಅಂದರೆ ಜಾಸ್ತಿ ಅಂದರೆ 1 ಲಕ್ಷದ ಮೇಲೆ ಹೋಗಬೇಕು. ಅವಾಗ್ಲೇ ಸ್ವಲ್ಪ ನಮಗೆ ದುಡ್ಡು ಬರೋದು ಯೂಟ್ಯೂಬ್ ಕಡೆಯಿಂದ. ಅದಕ್ಕೋಸ್ಕರನೇ ನಾವು ನಿಮ್ಮ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತೀವಲ್ವಾ. ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ನಮ್ಮ ವಿಡಿಯೋದಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅಥವಾ ಒಂದು 3 ಸಲನಾರು ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. 3 ಸಲ ಅಡ್ವರ್ಟೈಸ್ಮೆಂಟ್ ಬಂದರೆ ಅದು ಸ್ಟಾರ್ಟಿಂಗಲ್ಲಿ ಬರುತ್ತಲ್ಲ, ಅವಾಗ ಸ್ಕಿಪ್ ಮಾಡೋಕ್ಕಾಗೋದಿಲ್ಲ. ಅದರಿಂದ ನಮಗೆ ಸ್ವಲ್ಪ ಕೌಂಟ್ ಆಗುತ್ತೆ, ಸ್ವಲ್ಪ ಅರ್ನಿಂಗ್ ಬರುತ್ತೆ. ನೀವು ಸ್ಕಿಪ್ ಮಾಡಿಬಿಡ್ತು ಅಂದರೆ ನಮಗೆ ಅದರಿಂದ ನಮ್ಗೆ ದುಡ್ಡು ಬರೋದಿಲ್ಲ. ಯೂಟ್ಯೂಬರೇ ಸೆಟ್ ಮಾಡ್ತಾರೆ. ನಾವು ವೀಡಿಯೋಸ್ ಹಾಕಿರ್ತೀವಲ್ಲ, ವೀಡಿಯೋಸ್ ಹಾಕಿದರೆ ಯೂಟ್ಯೂಬ್ ಕಡೆಯಿಂದನೇ ನಮಗೆ ಅವರೇ ಸೆಟ್ ಮಾಡೋದು. ಯಾವ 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 ವೀಡಿಯೋಗೆ ಅಡ್ವರ್ಟೈಸ್ಮೆಂಟ್ ಕೊಡಬೇಕು, ಯಾವ ಯಾವ ವೀಡಿಯೋಗೆ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದು, ಅದು ಯೂಟ್ಯೂಬ್ ಕಡೆಯಿಂದನೇ ಅವರೇ ಇದು ಮಾಡೋದು. ನಮಗೆ ಸೆಟ್ ಆಲ್ಗೋರಿದಮ್ ಅಂತ ಒಂದು ಇರ್ತದೆ, ಅದರಿಂದನೇ ನಮಗೆ ಇದು ಬರೋದು, ಆ್ಯಡ್ಸ್ ಬರೋದು. ಜಾಸ್ತಿ ಆ್ಯಡ್ಸ್ ಏನಾರು ಬತ್ತು, ಅಡ್ವರ್ಟೈಸ್ಮೆಂಟ್ ಬತ್ತು ಅಂದರೆ ಜಾಸ್ತಿ ಬರುತ್ತೆ ನಮ್ಗೆ ದುಡ್ಡು ಜಾಸ್ತಿ ಬರುತ್ತೆ. ಬರಲಿಲ್ಲ ಅಂದರೆ ನಮಗೆ ಬರೋದಿಲ್ಲ. ಅದಕ್ಕೋಸ್ಕರನೇ ನಾನು ಫಸ್ಟು ಸ್ಟಾರ್ಟಿಂಗಿಂದನೂ ಹೇಳಿದ್ದೀನಿ, ಆದಷ್ಟು ಲಾಂಗ್ ವಿಡಿಯೋ ಹಾಕಿ, ಲಾಂಗ್ ವಿಡಿಯೋ ಹಾಕಿ. ಅವಾಗ ಇವಾಗ ನೀವು ಚಾನಲ್ ಓಪನ್ ಮಾಡಿರ್ತೀರಾ, ಹೊಸ್ದಾಗಿ ಚಾನಲ್ ಓಪನ್ ಮಾಡಿರ್ತೀರಾ, ಬರೀ 1 ನಿಮಿಷ 2 ಸುಮ್ಮನೆ ವೇಸ್ಟ್ ಅದು, ಏನು ಪ್ರಯೋಜನ ಇಲ್ಲ. ಬರೀ ಸಬ್ಸ್ಕ್ರೈಬರ್ ಬರ್ತಾರೆ ಅಷ್ಟೇ. ಅದರಿಂದ ನಿಮ್ಗೆ ಯಾವುದೇ ಇದು ಒಂದು ಅಡ್ವರ್ಟೈಸ್ಮೆಂಟು ಬರೋದಿಲ್ಲ. ಅಡ್ವರ್ಟೈಸ್ಮೆಂಟ್ ಬರಲಿಲ್ಲ ಅಂದರೆ ವೇಸ್ಟ್ ಅಲ್ವಾ ನಮಗೆ, ಅದು ವಿಡಿಯೋನೇ ವೇಸ್ಟ್ ನಮಗೆ. ಅದಕ್ಕೋಸ್ಕರ ಸ್ವಲ್ಪ ಲಾಂಗ್ ವಿಡಿಯೋ ಹಾಕಿ, ಒಂದು 8 ನಿಮಿಷದಾನ ಇರಲಿ. 8 ನಿಮಿಷದಿದ್ದರೆ ಒಂದಾರ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಒಂದು ಅಡ್ವರ್ಟೈಸ್ಮೆಂಟಾರ ಬರುತ್ತೆ. ಅದಕ್ಕೆ 8 ನಿಮಿಷದ ಒಳಗಡೆ ಇದ್ದರೆ ಅಡ್ವರ್ಟೈಸ್ಮೆಂಟ್ ಕಡಿಮೆ, ಅದಕ್ಕೆ ಕಡಿಮೆ, ಜಾಸ್ತಿ ಬರೋದಿಲ್ಲ, ಅಡ್ವರ್ಟೈಸ್ಮೆಂಟ್ ಬರೋದಿಲ್ಲ. 1 ನಿಮಿಷದ್ದು 2 ನಿಮಿಷದಂತೂ ಒಂದು ಬರೋದಿಲ್ಲ, ಅದಕ್ಕೆ ಒಂದು ಬರೋದಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಅಡ್ವರ್ಟೈಸ್ಮೆಂಟೇ ಬರೋದಿಲ್ಲ. ಅದಕ್ಕೆ ನೀವೇನಾದ್ರು ಚಾನಲ್ ಏನಾದ್ರು ಹೊಸ್ದಾಗಿ ಏನಾದ್ರು ಚಾನಲ್ ಸ್ಟಾರ್ಟ್ ಮಾಡಿರ್ತೀರಲ್ಲ, ಇವಾಗಿಂದನೇ ಶುರುವಿಂದನೇ ಲಾಂಗ್ ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಶುರುವಿಂದನೇ ನೀವು ಲಾಂಗ್ ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತು ಅಂದರೆ ಅವಾಗ ನಿಮ್ಮ ಮಾನಿಟೈಸನ್ ಆನ್ ಆಗುತ್ತಲ್ಲ, ಅವಾಗ ನಿಮ್ಮದು ಸ್ಟಾರ್ಟಿಂಗಿಂದ ಫಸ್ಟ್ ಯಾವ್ದಾರ ಒಂದು ವಿಡಿಯೋ ವೈರಲ್ ಆಯಿತು ಅಂದರೆ, ಎಷ್ಟು ಜನ ಸ್ವಲ್ಪ ಜಾಸ್ತಿ ಒಂದು 2-3 ವೈರಲ್ ಆಯಿತು ಅಂದರೆ ಅವಾಗ ಆ್ಯಡ್ಸ್ ಜಾಸ್ತಿ ಬರುತ್ತೆ, ತುಂಬ ಜನ ನೋಡ್ತಾರೆ, ಅವಾಗ ಸ್ಕಿಪ್ ಮಾಡೋಕ್ಕಾಗೋದಿಲ್ಲ. ಪೂರ್ತಿಯಾಗಿ ಸ್ಕಿಪ್ ಮಾಡ್ದೇ ನೋಡ್ತು ಅಂದರೆ ಜಾಸ್ತಿ ಬರುತ್ತೆ ನಮಗೆ, ಜಾಸ್ತಿ ದುಡ್ಡು ಬರುತ್ತೆ. ಸ್ಕಿಪ್ ಮಾಡಿಬಿಡ್ತಾರೆ ಒಬ್ಬೊಬ್ರು, ಯಾರು ನೋಡೋದಿಲ್ಲ. 1000ದಲ್ಲಿ ಒಂದು 1000 ಜನದಲ್ಲಿ ಒಂದು 100 ಜನ ನೋಡ್ತಾರ ಅಷ್ಟೇ ನಮ್ಗೆ ನೋಡೋದು. ಎಲ್ಲ ಪ್ರತಿಯೊಬ್ಬರು ಸ್ಕಿಪ್ ಮಾಡಿಬಿಡ್ತಾರೆ. ಯಾಕೆಂದರೆ ಅವರು ಇದು ವಿಡಿಯೋ ನೋಡೋದ್ರಲ್ಲೇ ಇದಿರ್ತದಲ್ಲ, ವಿಡಿಯೋದಲ್ಲಿ ಏನು ಆಗ್ಬೋದು ಅಂತ, ಆ ವಿಡಿಯೋ ಹೆಂಗಿರ್ತದೆ ಏನು ಅಂತ ವಿಡಿಯೋ ನೋಡ್ತಾ ಇರ್ತಾರಲ್ಲ, ಆ ಸ್ಕಿಪ್ ಅಂದ ತಕ್ಷಣ ಸ್ಕಿಪ್ ಮಾಡಿಬಿಡ್ತಾರೆ. ಒಬ್ಬೊಬ್ಬರು ಮಾಡೋದಿಲ್ಲ, ಸ್ಕಿಪ್ ಮಾಡೋದಿಲ್ಲ, ನೋಡ್ತಾರೆ. ಆಗ ನೀವೇನಾದರೂ ನಿಮಗೆ ನಮ್ದು ಅಡ್ವರ್ಟೈಸ್ಮೆಂಟ್ ಏನಾದರೂ ನೀವು ಸ್ಕಿಪ್ ಮಾಡ್ತು ಅಂದರೆ ನಮಗೆ ರೆವಿನ್ಯೂ ಕಡಿಮೆ ಆಗೋಗುತ್ತೆ. ರೆವಿನ್ಯೂ ಕಡಿಮೆ ಆದರೆ ನಮಗೆ ಅಷ್ಟು ದುಡ್ಡು ಬರೋದಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳೋದು. ಎಷ್ಟೋ ಜನಕ್ಕೆ ಅಡ್ವರ್ಟೈಸ್ಮೆಂಟ್ ಬರೋದೇ ಇಲ್ಲ. ತುಂಬ ಜನ ಮೊನ್ನೆ ಯಾರ್ದೋ ಒಂದು ಲೈವ್ ಹೋಗಿದೆ, ಅವರು ಅಂತ ನಮ್ಗೆ ಅಡ್ವರ್ಟೈಸ್ಮೆಂಟ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಅವ್ರು ಯಾಕೆಂದ್ರೆ ನೀವು ಚಿಕ್ಕ ವಿಡಿಯೋ ಹಾಕ್ತಾ ಇದ್ದೀರಾ, ಲಾಂಗ್ ವಿಡಿಯೋ ಹಾಕ್ತಾ ಇಲ್ಲ, ಅದಕ್ಕೋಸ್ಕರ ಅವ್ರು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ ನಿಮಗೆ. ದಯವಿಟ್ಟು ಲಾಂಗ್ ವಿಡಿಯೋ ಹಾಕಿ, ಕೊಡ್ತಾರೆ. ಅವಾಗ ಅಡ್ವರ್ಟೈಸ್ಮೆಂಟ್ ಎಲ್ಲ ನಮ್ಗೆ ಸೆಟ್ ಮಾಡೋದು ಯೂಟ್ಯೂಬ್ ಕಡೆಯಿಂದನೇ. ಯೂಟ್ಯೂಬ್ ಕಡೆ ಆಲ್ಗರಿದಮ್ ಅಂತ ಐತಲ್ಲ, ಅವರೇ ಸೆಟ್ ಮಾಡೋದು ನಮಗೆ ಯಾವ ಯಾವ ವಿಡಿಯೋಗೆ ಅಡ್ವರ್ಟೈಸ್ಮೆಂಟ್ ಕೊಡಬೇಕು, ಯಾವ ವಿಡಿಯೋಗೆ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದು. ಒಂದೊಂದ್ಸಲ ಜಾಸ್ತಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಒಂದೊಂದು ವಿಡಿಯೋಗೆ, ಆವಾಗ ನಮಗೆ ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ಅದು ಸ್ವಲ್ಪ ಲಾಂಗ್ ವಿಡಿಯೋ ಹಾಕಿ ಅಂತ ಹೇಳೋದು. ಆವಾಗ ಅದರಿಂದ ನಮಗೆ ಸ್ವಲ್ಪ ದುಡ್ಡಾರ ಬಂದರೆ, ಆವಾಗ ಸ್ವಲ್ಪ ಜಾಸ್ತಿ ಒಂದು 1 ಲಕ್ಷ 2 ಲಕ್ಷ ಜನ ನೋಡ್ತು ಅಂದರೆ ಆವಾಗ ನಮಗೂ ಸ್ವಲ್ಪ ಎಕ್ಸ್ಟ್ರಾ ಬರುತ್ತಲ್ವಾ, ದುಡ್ಡು ಬರುತ್ತಲ್ವಾ. ಅದಕ್ಕೋಸ್ಕರನೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡಿ ಅಂತ ಹೇಳೋದು. ಅದಕ್ಕೆ ಯಾರಾದರೂ ಹೊಸ್ದಾಗಿ ಯಾರಾದರೂ ಚಾನಲ್ ಓಪನ್ ಮಾಡ್ತು ಅಂದರೆ ಇವಾಗಿಂದನೇ ದಯವಿಟ್ಟು ಲಾಂಗ್ ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಆಮೇಲೆ ಶಾರ್ಟ್ಸ್ ವಿಡಿಯೋ ಎಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ಶಾರ್ಟ್ಸ್ ವಿಡಿಯೋ ಹಾಕೋಕ್ಕೆ ಏನು ಗೊತ್ತಾ, ಶಾರ್ಟ್ಸ್ ವಿಡಿಯೋ ಬರೀ ಶಾರ್ಟ್ಸ್ ವಿಡಿಯೋ ಹಾಕ್ತಿರಲ್ಲ, ಅವ್ರಿಗೊಂದು ಮಾತು ಹೇಳ್ತೀನಿ. ಬರೀ ಶಾರ್ಟ್ಸ್ ವಿಡಿಯೋ ಹಾಕ್ತಾ ಇರ್ತೀರಾ, ಶಾರ್ಟ್ಸ್ ವಿಡಿಯೋ ಹಾಕಿದ್ರೆ ನಿಮಗೆ 90 ದಿನ ಟೈಮ್ ಅಷ್ಟೇ ಇರೋದು. 90 ದಿನದ ಒಳಗಡೆ ನೀವು ಮಾಡ್ಕೋಬೇಕು ಅದನ್ನ. 90 ದಿನ ಮಾಡ್ಕೊಳ್ಳಿಲ್ಲ ಅಂದರೆ ಆ ಚಾನಲ್ ಆಗೋದಿಲ್ಲ ಅಂತ ಹೇಳ್ತಾರೆ. ಅದು ನಾವು ಯಾಕೆಂದ್ರೆ ನಾವು ಇದು ಹಾಕಿಲ್ಲ, ನಾವು ಏನು ಶಾರ್ಟ್ಸ್ ವಿಡಿಯೋ ಯಾವುದು ಸ್ಟಾರ್ಟ್ ಮಾಡಿಲ್ಲ, ನಾವು ಲಾಂಗ್ ವಿಡಿಯೋ ಎರಡೂ ಚಾನಲ್ನಲ್ಲಿ ನಮ್ಗೆ ಲಾಂಗ್ ವಿಡಿಯೋ ಇರೋದು. ಆ 90 ದಿನದೊಳಗಡೆ ಮಾಡ್ಕೊಂಡಿಲ್ಲ ಅಂದರೆ ಆ ಚಾನಲ್ ಇಲ್ಲ, ಅದು ಹೋಯ್ತು ಅಂತ ಅರ್ಥ. ಮತ್ತೆ ಅದು ಆಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ ಅದು.
ನೀವೇನಾದರೂ ಆ ಥರ ನೀವು ಬರೀ ಶಾರ್ಟ್ಸ್ ವಿಡಿಯೋ ಹಾಕೋಯ್ತೀವಿ ಅಂದರೆ 3 ಮಿಲಿಯನ್ ವ್ಯೂಸ್ ಬರ್ಬೇಕು ನಿಮಗೆ. 3 ಮಿಲಿಯನ್ ವ್ಯೂಸ್ ಬಂದ್ರೇ ನಿಮಗೆ ಅದು ಇದಾಗೋದು, ಮಾನಿಟೈಸನ್ ಆನ್ ಆಗೋದು 90 ದಿನ ಒಳಗಡೆ ಮಾಡ್ಕೊಂಡ್ರೆ. ನೀವೇನೋ 3 ಮಿಲಿಯನ್ ಮಾಡಲಿಲ್ಲ ಅಂದರೆ ಅದು ಆಗೋದಿಲ್ಲ. ಒಂದೊಂದು ವೀಡಿಯೋಗೂ ಎಷ್ಟೆಷ್ಟು ಬರ್ಬೇಕು ಗೊತ್ತಾ? 2 ಲಕ್ಷ, 5 ಲಕ್ಷ, 10 ಲಕ್ಷ, ಆ ಥರ ಒಂದೊಂದು ವೀಡಿಯೋ ಅಷ್ಟಷ್ಟು ಓಡಬೇಕು ನಿಮ್ಮವು. ನೀವು ಬರೀ 100, 150 ಆ ಥರ ಓಡ್ತು ಅಂದರೆ ಆ ಚಾನಲ್ ಆಗೋದಿಲ್ಲ. ಅದಕ್ಕೇನು ಮಾಡಿರಿ, ಲಾಂಗ್ ವಿಡಿಯೋ ಹಾಕಿ. ಒಂದು ವರ್ಷ ಟೈಮ್ ಇರುತ್ತೆ ನಿಮಗೆ, ಒಂದು ವರ್ಷ ಟೈಮ್ ಇರ್ತದೆ. ಲಾಂಗ್ ವಿಡಿಯೋ ಆದಷ್ಟು ಲಾಂಗ್ ವಿಡಿಯೋ ಹಾಕಿ. ಶಾರ್ಟ್ಸ್ ವಿಡಿಯೋ ಹಾಕಿದ್ರು ನಿಮಗೆ ಸಬ್ಸ್ಕ್ರೈಬರ್ ಬರ್ತಾರೆ. ಎರಡೂ ಹಾಕಿ, ಲಾಂಗ್ ವಿಡಿಯೋ, ಶಾರ್ಟ್ಸ್ ವಿಡಿಯೋ ಎರಡೂ ಹಾಕಿ. ಲಾಂಗ್ ವಿಡಿಯೋ ಯಾವಾಗ ಹಾಕ್ತೀರಾ ನೀವು, ಲಾಂಗ್ ವಿಡಿಯೋ ಸ್ಟಾರ್ಟ್ ಮಾಡ್ತೀರಾ, ಅವಾಗ ನಿಮ್ಗೆ ಒಂದು ವರ್ಷ ಟೈಮ್ ಕೊಡ್ತಾರೆ. ನೀವು ಬರೀ ಶಾರ್ಟ್ಸ್ ವಿಡಿಯೋ ಹಾಕೋ ಹೋಗ್ತೀನಿ ಅಂದರೆ 90 ದಿನದ ಒಳಗಡೆ ನೀವು ಮಾಡ್ಕೋಬೇಕು, 3 ಮಿಲಿಯನ್ ವ್ಯೂಸ್ ಮಾಡಬೇಕು ನಿಮಗೆ, ಆವಾಗಲೇ ಮಾನಿಟೈಸನ್ ಆನ್ ಆಗೋದು. ನಿಮಗೆ ಕೇಳಿದ್ರಲ್ಲ ಒಂದೊಂದು ಲಕ್ಷ ಸಂಪಾದನೆ ಮಾಡ್ತೀರಾ ಅಂತ, ದಯವಿಟ್ಟು ಆ ಥರ ಎಲ್ಲ ಥಿಂಕ್ ಮಾಡೋಕೆ ಹೋಗ್ಬೇಡ್ರಿ. ಆ ಥರ ಒಂದೊಂದು ಲಕ್ಷ ಮಾಡೋಂಗಿದ್ರೆ ಎಷ್ಟೋ ಜನ ಯೂಟ್ಯೂಬರ್ ಆಗಿ ಹೋಗ್ತಾ ಇದ್ರು. ನಮ್ಗೆ ಅಷ್ಟೆಲ್ಲ ಬರೋದಿಲ್ಲ. ನಮಗೆ ಇನ್ನೂ ಆಗಬೇಕು, ಇನ್ನೂ ಸರ್ವಿಸ್ ಆಗಬೇಕು, ಯೂಟ್ಯೂಬಲ್ಲಿ ಇನ್ನೂ ಸರ್ವಿಸ್ ಆಗಬೇಕು. ಆಗ ಒಂದು 10 ವರ್ಷ, 15 ವರ್ಷ ಆ ಥರ ಆಯಿತು ಅಂದರೆ ಏನೋ ಬರ್ಬೋದೇನೋ ಸಬ್ಸ್ಕ್ರೈಬರಿಂದ, ಆ ಥರಿಂದ ಬರ್ಬೋದೇನೋ. ಇವಾಗಂತೂ ಹೊಸ್ದಾಗಿ ಚಾನಲ್ ಓಪನ್ ಮಾಡಿರೋರ್ಗು ಅಷ್ಟೆಲ್ಲ ಬರೋದಿಲ್ಲ. ಸ್ಟಾರ್ಟಿಂಗಲ್ಲಿ 8,000 ಮೇಲಂತೂ ಬರುತ್ತೆ, 8,000 ಮೇಲಂತೂ ಇದು ಅರ್ನಿಂಗ್ಸ್ ಬರುತ್ತೆ ಸ್ಟಾರ್ಟಿಂಗಲ್ಲಿ. ಅದು ಫಸ್ಟ್ ಪೇಮೆಂಟ್ ಮೇಲೆ, ಹೇಳ್ತಾ ಇರೋದು ನಾನು. ಫಸ್ಟ್ ಪೇಮೆಂಟು ಅಂದರೆ 8,000 ಮೇಲೆ ನಾವು ತಗೋಬೋದು ಅಷ್ಟೇ. ಆಮೇಲೆ ಆಮೇಲೆ ಹೋಗ್ತಾ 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 ಅದ್ರ ಜೊತೆಗೆ ಸೇರಿಸಿ ಏನಾರ ನಮ್ಮದು ವೀಡಿಯೋ ಏನಾರು ಜಾಸ್ತಿ ಓಡ್ತು ಅಂದರೆ ಅದ್ರ ಜೊತೆಗೆ ಸೇರಿಸ್ಕೊಡ್ತಾರೆ ಅಷ್ಟೇ. ವೀಡಿಯೋ ಏನಾರು ಓಡಲಿಲ್ಲ ಅಂದರೆ ನಾವು 8,000 ಒಳಗಡೆನೆ, 8,000 ಮೇಲೇ ಇರ್ಬೋದು. ಅಂದರೆ ಒಂದು 10,000 ಒಳಗಡೆನೇ ಇರಬೇಕಾಗುತ್ತೆ. 10,000 8ರಿಂದ 10,000 ಒಳಗಡೆನೇ ಇರಬೇಕಾಗುತ್ತೆ. ಜಾಸ್ತಿ ವೀಡಿಯೋ ಅದಕ್ಕೆ ಜಾಸ್ತಿ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋ ಹಾಕಿ, ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋ ಹಾಕಿದ್ರೆ ಜನ ನೋಡ್ತು ಅಂದರೆ ಅದರಿಂದ ನಿಮಗೆ ಬೇಗ ಮಾನಿಟೈಸನ್ ಆಗುತ್ತೆ, ಬೇಗ ಅರ್ನಿಂಗ್ಸು ಸ್ಟಾರ್ಟ್ ಆಗುತ್ತೆ. ಲಕ್ಷ ಲಕ್ಷ ಎಲ್ಲ ಥಿಂಕ್ ಮಾಡೋಕ್ಕೆ ಹೋಗ್ಬೇಡ್ರಿ. ಇಲ್ಲಿ ತನಕ ನನ್ನ ಚಾನಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much.